ಎಲ್ರಿಗೂ ನಮಸ್ತೆ. ಇವತ್ತು ನಾನು ನೆಲ್ಲಿಕಾಯ್ದು ಕ್ಯಾಂಡಿ ಮಾಡ್ತಾಯಿದ್ದೀನಿ. ಇದು ಮಾಡೋಕ್ಕೆ ಏನು ಮಾಡಬೇಕು ಅಂತಂದರೆ, ಫಸ್ಟು ನಾವು ನೆಲ್ಲಿಕಾಯಿನ ಬೇಯಿಸ್ಕೋಬೇಕು. ನಾನು ಇದು ಯಾಕೆ ಈ ಥರ ನೀರಲ್ಲಿ ಇಟ್ಟಿದ್ದೀನಿ ಅಂತಂದರೆ, ನೋಡಿ ಎಷ್ಟು ಫ್ರೆಶ್ ಆಗಿದೆ. ಇದನ್ನು ಈ ಥರ ನೀರಲ್ಲಿ ಇರೋದ್ರಿಂದ ನೆಲ್ಲಿಕಾಯಿ ಒಂದು ವಾರಗಟ್ಟಲೆ ನಾವು ಫ್ರೆಶ್ ಆಗಿ ಇಟ್ಕೋಬೋದು. ಇದೊಂದು ಟ್ರಿಕ್ಸು. ನೆಲ್ಲಿಕಾಯಿ ಹಾಗೆ ಇಟ್ಬಿಟ್ರೆ ನೋಡಿ ಈ ಥರ ಬಂದಿದೆ, ಈ ಥರ ಬರ್ತವೆ. ಬಟ್ ನಾನು ತಂದು 2 ದಿನ ಆಯಿತು, ಬಟ್ ಏನೂ ಆಗಿಲ್ಲ ನೋಡಿ, ಚೆನ್ನಾಗಿದೆ. ನೀವು ಈ ಥರ ಚೆನ್ನಾಗಿ ಇಟ್ಕೋಬೇಕು, ಒಂದು ವಾರಗಟ್ಟಲೆ ಯೂಸ್ ಮಾಡಬೇಕು ನೆಲ್ಲಿಕಾಯಿ ಅಂತಂದರೆ ಈ ಥರ ನೀರಲ್ಲಿ ಹಾಕಿಟ್ಕೊಂಡ್ರೆ ಏನೂ ಆಗಲ್ಲ. ಎಷ್ಟು ನಾವು ಫ್ರೆಶ್ ಆಗಿ ತಂದಿರ್ತೀವೋ ಅದೇ ಥರ ಇರುತ್ತೆ. ಇವಾಗ ನಾನು ನೆಲ್ಲಿಕಾಯಿ ಕ್ಯಾಂಡಿ ಮಾಡಬೇಕು ಅಂದ್ಕೊಂಡಿದ್ದೀನಲ್ಲ, ಅದನ್ನು ಮಾಡೋಣ ಬನ್ನಿ. ಫಸ್ಟು ನಾವು ಇಡ್ಲಿ ಪಾತ್ರೆ ಇಟ್ಕೊತಾ ಇದ್ದೀನಿ. ಯಾಕೆ ಅಂದರೆ ಇದನ್ನು ಹಬೆಲಿ ಬೇಯಿಸ್ಕೋಬೇಕು, ಒಂದು 15 ಮಿನಿಟ್ಸ್ ಬೇಯಿಸ್ಕೋಬೇಕು. ಆವಾಗ ಇದು ನೆಲ್ಲಿಕಾಯಿ ಬಿಡಿ ಬಿಡಿಯಾಗಿ ಬೇಯುತ್ತೆ. ಈಗ ನೋಡಿ, ನೀರಲ್ಲಿ ಬೇಯಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಸಡನ್ನಾಗಿ ನಮ್ಗೆ ಮಿಸ್ ಆಗಿಬಿಟ್ಟು ಜಾಸ್ತಿ ಬೆಂದ್ಬಿಟ್ರೆ ಕಷ್ಟ. ಹಾಗಾಗಿ ನಾನು ಹಬೆಲಿ ಬೇಯಿಸ್ಕೊತಾ ಇದ್ದೀನಿ. ಈಗ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಇವಾಗ ಒಂದು 15 ಮಿನಿಟ್ಸು ಇಟ್ಕೊಂಡು ನೆಲ್ಲಿಕಾಯಿ ಕ್ಯಾಂಡಿ ಮಾಡೋಣ. ನೀರಲ್ಲಿರೋದ್ರಿಂದ ತುಂಬ ಫ್ರೆಶ್ ಆಗಿರುತ್ತೆ ನೆಲ್ಲಿಕಾಯಿ. ಇವಾಗ ನೋಡಿ, ಇದು ಈ ಥರ ಬೆಂದಿದೆ ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಬೇಯಬೇಕು. ಈ ಥರ ಬೆಂದಮೇಲೆ ಚಾಕು ತಗೊಂಡು ಎಲ್ಲಿ ಮಾರ್ಕ್ ಕಾಣುತ್ತೆ ನೋಡಿ, ಇಲ್ಲಿ ಈ ಥರ ಅದರಲ್ಲೇ ಮಾರ್ಕ್ ಕಾಣುತ್ತೆ. ಈ ಥರ ತೆಗೆದ್ರೆ, ಒಂದು ತೆಗೆದ್ರೆ ಸಾಕು, ಎಲ್ಲವೂ ಈ ಥರ ಬಿಡಿ ಬಿಡಿಯಾಗಿ ಬರುತ್ತೆ ನೋಡಿ. ನೋಡಿ, ಈ ಥರ ಬಿಡಿಸ್ಕೊಳ್ತೀವಿ. ಇದೇ ಥರನೇ ನಾವೆಲ್ಲದನ್ನು ಬಿಡಿಸ್ಕೋಬೇಕು. ನಾನು ಇವಾಗ ಬಿಡಿಸ್ಕೊತೀನಿ. ಬೀಜನ ತೆಗೆದ್ಬಿಡೋಣ. ಈ ಥರ ಬಿಡಿಸ್ಕೊಳ್ಳೋಣ ಎಲ್ಲವನ್ನು. ಹೆಲ್ತಿಗೆ ತುಂಬ ಒಳ್ಳೆಯದಿದು. ಡೈಲಿ ಒಂದು ಲೋಟ ನೀರು ಕುಡಿತೀವಲ್ಲ, ಆವಾಗ ಇದನ್ನು ಒಂದೊಂದು ಎರಡೆರಡು ತಿಂದ್ಬಿಟ್ರೆ ತುಂಬ ಚೆನ್ನಾಗಿ ಇರುತ್ತೆ. ಕೂದಲಿಗೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ ಇದು. ಮಾತ್ರ ಒಂದು ವಾರ ಇಡಬೇಕು ಅಂದರೆ ಮಾತ್ರ ನೀವು ನೀರಲ್ಲಿ ಹಾಕಿಟ್ರೆ ಮಾತ್ರನೇ ಅದಿರೋದು. ನೀವು ನೀರಲ್ಲಿ ಹಾಕಿಡಲಿಲ್ಲ ಅಂದರೆ ಬೇಗ ಅಲ್ಲಲ್ಲೇ ಅಲ್ಲಲ್ಲೇ ಹಾಳಾಗ್ಬಿಡುತ್ತೆ, ಕೊಳೆತ್ಬಿಟ್ಟು. ನೋಡಿ, ಈ ಥರ ಮಾರ್ಕ್ ಅದಾಗಿ ಅದೇ ಹೆಂಗಿದೆ ಅದು ಮಾರ್ಕು, ನಾವು ಕುಯ್ಯೋದೇ ಬೇಡ, ಅದರಲ್ಲೇ ಮಾರ್ಕ್ ಇದೆ, ಎಸ್ಲು ಥರ ಬಂದ್ಬಿಡುತ್ತೆ. ಈ ಥರ ಎಲ್ಲ ಮಾಡ್ಕೊಳ್ಳೋಣ. ಮಾಡ್ಕೊಂಡ್ಬಿಟ್ಟು ಬೆಲ್ಲ ಹಾಕ್ಕೋಬೇಕು, ಅದು ತೋರಿಸ್ತೀನಿ. ಇವಾಗೆಲ್ಲ ಇದೆಲ್ಲ ಮಾಡ್ಕೊಳ್ಳೋಣ. ಈ ಥರ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಬೆಲ್ಲದ ನೀರಿಗೆ ಹಾಕೋಣ. ಸಕ್ಕರೆಲ್ಲೂ ಮಾಡ್ಬೋದು, ಬೆಲ್ಲದಲ್ಲೂ ಮಾಡ್ಬೋದು, ಬಟ್ ನಾನು ಬೆಲ್ಲದಲ್ಲಿ ಮಾಡ್ತೀನಿ. ಈಗ ನೋಡಿ, ಈಗ ಬೆಲ್ಲ ಹಾಕ್ಕೊಳ್ಳೋಣ. ನಾನು 1 kg ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಬೆಲ್ಲ ತೊಗೊತೀನಿ. ಇದನ್ನು ಬೆಲ್ಲ ಹಾಕ್ಕೊಂಡ್ಬಿಟ್ಟು ಒಂದು 1 ಡೇ ಫುಲ್ಲು ಇದನ್ನು ನೆನೆಯಕ್ಕೆ ಬಿಡಬೇಕು. ಇಷ್ಟು ಬೆಲ್ಲ ಸಾಕು. ಇದೆಲ್ಲ ನೆನ್ಕೊಂಡ್ರೆ ಸರಿಯಾಗುತ್ತೆ. ಇದು ನೆನ್ಕೊಂಡು ಬಿಟ್ಬಿಟ್ಟು ಒಣಗಿಸ್ಕೋಬೇಕು. 1 ಡೇ ಬಿಟ್ಬಿಟ್ಟು ಒಂದು 3-4 ಡೇಸ್ ಒಣಗಿಸಿದ್ರೆ ಇದು ನೆಲ್ಲಿಕಾಯಿ ಕ್ಯಾಂಡಿ ರೆಡಿ ಆಗುತ್ತೆ. ಓಕೆನಾ? ಈಗ ನೆನಾಕಿಡ್ತೀನಿ. ನೋಡಿ, ಎಲ್ಲ ಹಾಕಿದ್ದೀನಿ, ನೀರು ಥರ ಬಿಟ್ಕೊಳುತ್ತೆ. ಈಗ ಮುಚ್ಚಿಡ್ತೀನಿ, ಓಕೆನಾ? ಈಗ ನೋಡಿ, ನಾನು ಒಂದು ದಿನ ನೆನಾಕಿ ಇಟ್ಟಿದ್ನಲ್ಲ ನೆಲ್ಲಿಕಾಯಿ, ಬೆಲ್ಲ ಹಾಕಿ ನೀರು ಬಿಟ್ಕೊಂಡಿದೆ. ಇವಾಗ ಇದನ್ನು ಸೋಸ್ಕೊಂಡ್ಬಿಟ್ಟು ಒಣಗಾಕೋಬೇಕು ನಾವು. ಇವಾಗ ಸೋಸ್ಕೊಳ್ಳೋಣ. ಈ ಥರ ನೀರು ಥರ ಬಿಟ್ಕೊಳುತ್ತೆ ಚೆನ್ನಾಗಿ. ಇದಕ್ಕೆಲ್ಲ ಬೆಲ್ಲದ ನೀರು ಇಟ್ಕೊಂಡಿರುತ್ತೆ ನೆಲ್ಲಿಕಾಯಿಗೆ. ಇವಾಗ ಸೋಸ್ಕೊತಾ ಇದ್ದೀನಿ ನಾನು. ಸೋಸ್ಕೊಂಡಿದ್ದೀನಿ. ಇವಾಗ ಸೋಸಾಗಿದೆ ನೋಡಿ, ಎಲ್ಲ ನೀರೆಲ್ಲ ಇಳಿತಾ ಐತೆ. ಇವಾಗ ಒಣಗಾಕಕ್ಕೆ ತಗೊಂಡೋಗೋಣ. ಒಂದು 3 ದಿನ ಬಿಸಿಲಲ್ಲಿ ಒಣಗಿದ್ರೆ ಚೆನ್ನಾಗಿ ಕ್ಯಾಂಡಿ ರೆಡಿ ಆಗುತ್ತೆ. ಇವಾಗ ಬಿಸಿಲಿಗೆ ತಗೊಂಡೋಗಿ ಹಾಕೋಣ. ತುಂಬ ಚೆನ್ನಾಗಿ ಬಿಸಿಲಿದೆ. ಈಗ ಒಣಗಾಕ್ತಾಯಿದ್ದೀನಿ. ಬಿಡಿ ಬಿಡಿಯಾಗಿ ಹಾಕಬೇಕು. ಚೆನ್ನಾಗಿ ನೆನ್ಕೊಂಡಿದೆ ನೋಡಿ, ಬೆಲ್ಲದ್ದೆಲ್ಲ ರಸ ಎಲ್ಲ ಇದು ಕಿಳ್ಕೊಂಡಿದೆ. ತೆಳ್ಳಗೆ ಒಣ ಹಾಕ್ಬಿಟ್ಟು ಬಿಸಿಲಲ್ಲಿ ಎತ್ತಿಟ್ಟರೆ ಕ್ಯಾಂಡಿ ರೆಡಿ ಆಗುತ್ತೆ. ಬಿಸಿಲಲ್ಲಿ ಒಣ ಹಾಕ್ತಾಯಿದ್ದೀನಿ. ನೀಟಾಗಿ ಒಣಗಾಕಬೇಕು. ಇದ್ರ ಮೇಲೆ ನಾನು ವೇಲ್ ಮುಚ್ತೀನಿ, ಪಾರಿವಾಳ ಎಲ್ಲ ಬರುತ್ತೆ ಅದ್ರ ಮೇಲೆ ಅಂತೇಳಿ.
ನೋಡಿ, ಇವಾಗ ಇದು 3 ದಿನ ಆಗಿದೆ. ಈ ಥರ ಇಷ್ಟು ಒಣಗಿದ್ರೆ ಸಾಕು. ನೋಡಿ, ತೀರಾ ಜಾಸ್ತಿ ಒಣಗಿದ್ರೆ ಡ್ರೈ ಆಗುತ್ತೆ. ಈ ಥರ ಬರಬೇಕು. ಈ ಥರ ಬಂದಮೇಲೆ ಇದನ್ನು ತೆಗೆದ್ರೆ ಸಾಕು. 3 ದಿನ ನೀಟಾಗಿರೋ ಬಿಸಿಲಲ್ಲಿ ಒಣಗಿಸಿದ್ರೆ, ಜಾಸ್ತಿ ಬಿಸಿಲಲ್ಲಿ ಸಾಕು. ಇದರಲ್ಲಿ ನೋಡಿ, ಇಷ್ಟು ಚೆನ್ನಾಗಿದೆ. ಈಗ ಕ್ಯಾಂಡಿ ರೆಡಿಯಾಗಿದೆ. ಇದನ್ನು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊತೀನಿ ನಾನು. ಈ ಬಾಕ್ಸಿಗೆ ಹಾಕಿ ಇಟ್ಕೊಂಡು ನಮಗೆ ಯಾವಾಗ ನೆಲ್ಲಿಕಾಯಿ ಸಿಗಲ್ಲ ಆ ಟೈಮಲ್ಲಿ ಇದನ್ನು ಯೂಸ್ ಮಾಡಿದ್ರೆ ಓಕೆ. ನೆಲ್ಲಿಕಾಯಿ ಸಿಗೋ ಟೈಮಲ್ಲಿ ಹಸಿದೆ ಯೂಸ್ ಮಾಡ್ಕೊಳೋದು, ಇಲ್ಲ ಅನ್ನೋ ಟೈಮಲ್ಲಿ ಇದನ್ನು ಹಾಕ್ಕೊಂಡ್ರೆ ಸಾಕು. ನಾನು ನೋಡಿ 1 kg ಹತ್ತತ್ರ ನಾನು ಇದನ್ನು ಮಾಡಿದ್ದೆ. ಎಷ್ಟಾಗಿದೆ ನೋಡಿ, ಒಂದು 1/4 kg ಮೇಲಾಗಿದೆ ಅಷ್ಟೇ. ಅಷ್ಟು ನೀರಂಶ ಇರುತ್ತೆ ಅದರಲ್ಲಿ. ವಿಟಮಿನ್ ಸಿ ಇದೆ ಇದರಲ್ಲಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ಹೀಗೆ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡಿ ಹೇಗಿದೆ ಅಂತ ಹೇಳಿ ಸಹ ನನಗೆ ಕಮೆಂಟ್ ಮಾಡಿ, ಟ್ರೈ ಮಾಡಿ. Okay, thank you.